ಅವರೆಲ್ಲ ದಿನವಿಡೀ ದುಡಿದು ತಮ್ಮ ಗೂಡ್ಸ್, ಆಟೋಗಳನ್ನ ಮನೆ ಬಳಿ ತಂದು ನಿಲ್ಲಿಸ್ತಿದ್ರು. ಮಿಡ್ನೈಟ್ನಲ್ಲಿ ಎಂಟ್ರಿ ಕೊಟ್ಟಿದ್ದ ಖದೀಮರ ಗ್ಯಾಂಗ್ ವಾಹನಗಳಿಗೆ ಬೆಂಕಿ ಹಚ್ಚಿ ಎಸ್ಕೇಪ್ ಆಗಿದೆ.
ಕಗ್ಗತ್ತಲ ರಾತ್ರಿ ವಾಹನಗಳು ಹೊತ್ತಿ ಉರಿತಿವೆ. ಬೆಂಕಿ ನಂದಿಸೋದಕ್ಕೆ ಹರಸಾಹಸ ಪಡ್ತಿದ್ದಾರೆ. ಬೆಂದು ಹೋಗಿರೋ ವಾಹನಗಳ ಸ್ಥಿತಿ ನೋಡಿ ಮಾಲೀಕರು ದಿಕ್ಕೇ ತೋಚದಂತೆ ನಿಂತಿದ್ದಾರೆ. ಏರಿಯಾಗೆ ಏರಿಯಾ ಜನ ಬೆಚ್ಚಿ ಬಿದ್ದಿದ್ದಾರೆ. ವಾಹನಗಳಿಗೆ ಬೆಂಕಿ ಹಚ್ಚಿ ಕಿಡಿಗೇಡಿಗಳ ಗ್ಯಾಂಗ್ ಅಟ್ಟಹಾಸ. ರಾತ್ರಿ ಪಾರ್ಟಿ, ಕಳ್ಳತನದ ವೇಳೆ ಏನೂ ಸಿಗದ್ದಕ್ಕೆ ಕ್ರೌರ್ಯ. ವಿಷಯ ಏನಂದ್ರೆ, Nandini Layout ನ ಲಕ್ಷ್ಮೀದೇವಿ ನಗರದ ಬಸ್ ನಿಲ್ದಾಣದ ಬಳಿ ಸ್ಥಳೀಯ ನಿವಾಸಿಗಳು ವಾಹನಗಳನ್ನ ಪಾರ್ಕ್ ಮಾಡ್ತಾರೆ. ಈ ಜಾಗದಲ್ಲಿ ಗಿಡಗಂಟಿ ಬೆಳೆದಿರೋದ್ರಿಂದ ಪುಂಡರ ಗ್ಯಾಂಗ್ ರಾತ್ರಿ ಹೊತ್ತು ಇಲ್ಲಿ ಬಂದು ಪಾರ್ಟಿ ಮಾಡ್ತಾರಂತೆ. ನಿನ್ನೆ ತಡರಾತ್ರಿ ಮೂವರು ಯುವಕರು ಇಲ್ಲಿಗೆ ಎಂಟ್ರಿ ಕೊಟ್ಟಿದ್ದು ಎಣ್ಣೆ ಪಾರ್ಟಿ ಮಾಡಿದ್ದಾರೆ. ಬಳಿಕ ವಾಹನಗಳಲ್ಲಿ ಕಳ್ಳತನಕ್ಕೆ ಯತ್ನಿಸಿದ್ದಾರೆ. ಆದ್ರೆ ಯಾವ ವಸ್ತುವು ಸಿಗದಿದ್ದಕ್ಕೆ ಎರಡು ಆಟೋ, ಒಂದು ಗೂಡ್ಸ್ ವಾಹನಕ್ಕೆ ಬೆಳಗಿನ ಜಾವ ಮೂರು ಗಂಟೆಗೆ ಬೆಂಕಿ ಹಚ್ಚಿ ಎಸ್ಕೇಪ್ ಆಗಿದ್ದಾರೆ. ವಾಹನಗಳಿಗೆ ಹೊತ್ತಿಕೊಂಡ ಬೆಂಕಿ ನಂದಿಸಲು ಮಾಲೀಕರು ಒದ್ದಾಡಿದ್ದಾರೆ.
ಫೈರಿಂಗ್ ಫೈರಿಂಗ್ ಅವ್ರು.
ಕರೆಕ್ಟಾಗಿ ಎರಡೂವರೆಗೆ ಪೊಲೀಸವರು ಇಲ್ಲಿಂದ ಹೋಗಿದ್ದಂತೆ, ಮೂರು ಗಂಟೆಗೆ ಆಗಿರೋದು.
ಹ್ಞೂ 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 ಹ್ಞೂ.
ಮೂರು ಗಂಟೆಗೆ ಬರೀ ಇದೆರಡೇ ಅಂದ್ಕೊಂಡು ಹಂಚ್ಕೊಂಡಿರೋದು. ಆಮೇಲೆ ಅರ್ಧ ಹಂಚ್ಬಿಟ್ಟು ಆ ಕಡೆ ಓಡೋಗಿದ್ದಂತೆ.
ಹೇಗೆ ಅಂಟಿಸಿದ್ದಾರೆ ಅಂತೇಳಿ ಏನು ಪೆಟ್ರೋಲ್ ಏನಾದ್ರು ಹಾಕಿದ್ದಾರಾ?
ಪೆಟ್ರೋಲ್ ಗಿಟ್ರೋಲ್ ಏನಾದರೂ ಹಾಕಿದ್ದಾರೆ ಅಂದರು. ನಮ್ಮದು ಒಂದು ಪ್ಯಾಸೆಂಜರ್ ಆಟೋ, ಒಂದು ಅಶೋಕ್ ಲೇಲ್ಯಾಂಡು.
ಎಷ್ಟು ವರ್ತ್ ಲಾಸ್ ಆಗಿದೆ ಅಂತೇಳಿ ಸರ್ ನಿಮ್ಮದು?
ಅಮ್ಮಮ್ಮ ಅಂದರು ಒಂದು ಒಂದು ಆರು ಏಳು ಲಕ್ಷ ಲಾಸ್ ಆಗೈತೆ.
ಈ ಜಾಗದಲ್ಲಿ ರಾತ್ರಿಯಾದ್ರೆ ಜನರ ಓಡಾಟ ಕಡಿಮೆ ಇರುತ್ತೆ. ಹೀಗಾಗಿ ಕಿಡಿಗೇಡಿಗಳ ಗ್ಯಾಂಗ್ ಪಾರ್ಟಿ ಮಾಡೋದು, ಗಾಂಜಾ ಹೊಡೆಯೋದು ಮಾಡ್ತಾರಂತೆ. ವಾಹನ ನಿಲ್ಲಿಸಿದ್ದ ಜಾಗದಲ್ಲಿ ಬಿಯರ್ ಬಾಟಲಿಗಳ ರಾಶಿ ಬಿದ್ದಿದೆ. ನಿನ್ನೆ ಕೂಡ ಕನ್ನ ಹಾಕಲು ಯತ್ನಿಸಿರೋ ಖದೀಮರು ವಾಹನಕ್ಕೆ ಬೆಂಕಿ ಹಚ್ಚಿ ಕೇಕೆ ಹಾಕಿದ್ದಾರೆ. ಕೂಗಳತೆ ದೂರದಲ್ಲೇ ಇರುವ ಮತ್ತೊಂದು ಮನೆಯಲ್ಲಿ ರಾಬರಿ ಮಾಡಿದ್ದಾರಂತೆ.
ರೀಸನ್ ಏನಿಲ್ಲ, ಅದೇ ಗಾಂಜಾ ಗಿಂಜಾ ಹೊಡೆದು ನಿಸ್ತಲೆ ಮಾಡಿರೋದು ಇದು ಅಷ್ಟೇ. ಗಾಂಜಾ ಜಾಸ್ತಿ, ಗಾಂಜಾ ನಿಸ್ತಲೆ ಮಾಡಿರೋದು, ಏನು ರೀಸನ್ ಏನಿಲ್ಲ. ಅಡ್ಡ ಇಲ್ಲಿ ಯಾವುದಿಲ್ಲ ಸರ್, ಇಲ್ಲಿ ಎಲ್ಲ ಗಿಡಗಳು ಬೆಳ್ಕೊಂಬಿಟ್ಟಿದೆ ಇವಾಗ, ಏನು ಕ್ಲೀನ್ ಮಾಡಿಲ್ಲ. ಆ ಕಡೆ ಅಡ್ಡ ಹಾಕೋತಾರೆ, ಇಲ್ಲಲ್ಲ ಕಮಲಾನಗರ ಆ ಕಡೆ ಎಲ್ಲ ಕಡೆಯಿಂದನೂ ಹುಡುಗ ಹುಡುಗರು ಇಲ್ಲಿ ಬಂದು ಗಾಂಜಾ ಹೊಡ್ಯಕ್ಕೆ ಬರ್ತಾರೆ ಇಲ್ಲಿ.
Nandini Layout ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಜಗದೀಶ್, TV nine, Bengaluru.